Channarayapattana taluk ದಂಡಿಗನಹಳ್ಳಿ ಹೋಬಳಿ ಬರಗೂರು ಹ್ಯಾಂಡ್ ಪೋಸ್ಟ್ನಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಇಲಾಖೆ ವತಿಯಿಂದ ಮದ್ಯ ಮಾದಕ ವಸ್ತುಗಳ ವಿರುದ್ಧ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ನಡೆದ ಕಾರ್ಯಕ್ರಮವನ್ನು ಕುವೆಂಪು ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಶ್ರೀಮತಿ ಕೋಮಲಾ ಶಿವಸ್ವಾಮಿ ಅವರು ಉದ್ಘಾಟನೆಯನ್ನ ನೆರವೇರಿಸಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಅನಾರೋಗ್ಯ ಉಂಟು ಮಾಡುವ ಮಾದಕ ವಸ್ತುಗಳಿಂದ ದೂರವಿರುವುದು, ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವ ಹಾಗೂ ವಿದ್ಯಾಭ್ಯಾಸಕ್ಕೆ ಮಾರಕವಾಗುವ ಮಾದಕ ವ್ಯಸನಕ್ಕೆ ಬಲಿಯಾಗದಿರೋಣ, ನಮ್ಮ ಭವಿಷ್ಯ ಹಾಗೂ ದೇಶದ ಅಭಿವೃದ್ಧಿಗೆ ತಡೆಯಾಗಿರುವ ಮಾದಕ ವ್ಯಸನದಿಂದ ಮುಕ್ತರಾಗೋಣ, ಜೊತೆಗೆ ನಶಮುಕ್ತ ಕರ್ನಾಟಕದ ನಿರ್ಮಾಣ ಮಾಡೋಣ ಹಾಗೂ ದೇಶವನ್ನ ಸದೃಢಗೊಳಿಸಲು ಸಹಕರಿಸೋಣ ಈ ಘೋಷ ವಾಕ್ಯಗಳೊಂದಿಗೆ ಬರಗೂರು ಹ್ಯಾಂಡ್ ಪೋಸ್ಟ್ ಕುವೆಂಪು ಇಂಟರ್ ನ್ಯಾಷನಲ್ ಶಾಲೆ ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜೊತೆಗೆ ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸುವ ಸಲುವಾಗಿ ರಂಗೋಲಿ ಸ್ಪರ್ಧೆ, ಚಿತ್ರ ಬಿಡಿಸುವ ಸ್ಪರ್ಧೆ ಹಾಗೂ ಚರ್ಚಾ ಸ್ಪರ್ಧೆ ಇನ್ನಿತರ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಂದಲೇ ಮಾಡಿಸಲಾಯಿತು.
ಯುವ ಜನತೆಯಾಗಿರುತ್ತದೆ ಮತ್ತು ಯುವಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ. ಆದ್ದರಿಂದ ಯುವಜನತೆಯು ಹೆಚ್ಚು ಸಂಖ್ಯೆಯಲ್ಲಿ ನಶಾಮುಕ್ತ ಭಾರತ ಅಭಿಯಾನದಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ. ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ಈ ನಶಾಮುಕ್ತ ಭಾರತ ಅನ್ನೋದು ಒಂದು ಕೇಂದ್ರ ಸರ್ಕಾರದ ಮಹತ್ವವಾದಂಥ ಯೋಜನೆ. ಯಾಕೆ ಅಂತಂದರೆ, ಯಾಕೆ ಅಂತ ಪ್ರಶ್ನೆ ಮಾಡ್ಕೋಬೇಕು. ಇದನ್ನು ಬಹಳ ಬಹಳ ಪರಿಣಾಮಕಾರಿಯಾಗಿ ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ನಮಗೆ ಸರ್ಕಾರದಿಂದ ಆದೇಶ ಬಂದಿದೆ. ಹಾಗಾಗಿ ನಾವು ಪ್ರತಿ ಪ್ರೌಢಶಾಲೆ, ಕಾಲೇಜು, ಈ ಮಟ್ಟದ ಪದವಿ ಹಂತದ ಕಾಲೇಜುಗಳಲ್ಲಿ ನಾವು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಉದ್ದೇಶ ಇಷ್ಟೇ. ಮೇಡಮ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಲವಾರು ಏನೇನು ಹೇಳಬೇಕು ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಅದನ್ನೇ ಒಂದು ನಿಮಗೆ ಸರಳೀಕರಣ ಮಾಡಿ ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಯಾಕೆ ಹೈಸ್ಕೂಲಲ್ಲಿ ಇಟ್ಕೊಂಡ್ರು, ಕಾಲೇಜ್ ಮಟ್ಟದಲ್ಲಿ ಇಟ್ಕೊಂಡ್ರು ಅನ್ನೋದಾದರೆ, ಅವ್ರು ಹೇಳ್ದಂಗೆ ಇವತ್ತಿನ ಮಕ್ಕಳು ಮುಂದಿನ ನಮ್ಮ ದೇಶ ಕಟ್ಟುವಂಥ ಉತ್ತಮ ಪ್ರಜೆ ಆಗಬೇಕು ಅಲ್ವಾ? ಆ ಉದ್ದೇಶನ ಇಟ್ಕೊಂಡಿದ್ದಾರೆ.
ಈ ಒಂದು ನಿಮ್ಮ ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಲೋಪದೋಷ ಇರೋದಿಲ್ಲ. ಈ ಸಣ್ಣ ಮಕ್ಕಳಲ್ಲಿ ಕಾಲೇಜ್ ಹಂತದಲ್ಲಿ ಯಾವುದೇ ಇರೋದಿಲ್ಲ. ಯಾವುದೋ ಒಂದು ಅಡ್ಡದಾರಿಯ ಮೂಲಕನೋ ಅಥವಾ ನಿಮ್ಮ ಮನೇಲೇ ಆತನ ಬಳಸ್ತಾ ಇರೋದು ನೋಡಿಕೊಂಡು ಯಾವುದೋ ರೂಪದಲ್ಲಿ ಕಲ್ತ್ಕೊಂಡ್ಬಿಡ್ತೀರಿ, ದುಶ್ಚಟಕ್ಕೆ ದಾಸರಾಗ್ಬಿಡ್ತೀರಿ. ಚಟ ಏನಾಗುತ್ತೆ, ಅದು ಅಭ್ಯಾಸ ಆಗ್ಬಿಟ್ಟು ಅದು ಚಟವಾಗಿ ಆ, ಪರಿವರ್ತನೆ ಆಗ್ಬಿಡುತ್ತೆ. ಅವ್ರನ್ನ ಬಿಡ್ಸೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಈಗ ನಮ್ಮ ಸ್ನೇಹ ಇವರು ಸಾಹೇಬರು ಮಾತಾಡ್ತಾ ಇದ್ರು, ಲೈಸೆನ್ಸು ಕೊಡುತ್ತೆ ಒಂದು ಕಡೆ, ಒಂದು ಕಡೆ ಲೈಸೆನ್ಸು ಕೊಡುತ್ತೆ ಸರ್ಕಾರ, ಒಂದು ಕಡೆ ಈ ಥರ ಕಾರ್ಯಕ್ರಮನ ಆಯೋಜನೆ ಮಾಡುತ್ತೆ ಅಂತ. ಕರೆಕ್ಟ್ ಇದು. ಯಾಕೆ ಅಂತ ಸ್ವಲ್ಪ ಯೋಚನೆ ಮಾಡೋದಾದರೆ ಯಾಕೆ ಅಂತ ಯೋಚನೆ ಮಾಡೋದಾದರೆ ಈಗಾಗಲೇ ಅವರು ಕಲ್ತ್ಬಿಟ್ಟು ಅಭ್ಯಾಸ ಮಾಡ್ಕೊಂಡು ಚಟ ಹತ್ತಿಸ್ಕೊಂಡ್ಬಿಟ್ಟಿದ್ದಾರೆ. ಅದಿಲ್ಲದೆ ಬದುಕಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದಾರೆ ಅವರು. ಅದಕ್ಕೂ ಕೂಡ ಪರಿಹಾರವಾಗಿ ನಮ್ಮ ಸರ್ಕಾರ ಆ, ನಶಾಮುಕ್ತ ನಶ.
ತಾಯಿಗಳಾಗಿರ್ಬೋದು, ನಮ್ಮ ಹಿರಿಕರಾಗಿರ್ಬೋದು, ನಮ್ಮ ಊರಲ್ಲಾಗಿರ್ಬೋದು, ನಮ್ಮ ಸಮ ನಮ್ಮ ಊರಿನ ಒಂದು ಕೇರಿಗಳಲ್ಲಾಗಿರ್ಬೋದು, ಕುಡಿತದಿಂದ ಎಷ್ಟೋ ಸಂಸಾರಗಳು ಇವತ್ತು ಹಾಳಾಗಿದ್ದಾವೆ. ಕುಡಿತದಿಂದ ಮನೆಯ ಆರ್ಥಿಕ ಪರಿಸ್ಥಿತಿ ಕೂಡ ಬರಿದಾಗಿದೆ. ಅದನ್ನ ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ. ಅದನ್ನು ಕೂಡ ನಾವು ಪುನಃ ಮಾಡಿ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದ್ರ ಬಗ್ಗೆ ನಾವು ಅದರ ಬಗ್ಗೆ ಅರಿವನ್ನು ತಿಳಿದು ನಮ್ಮ ಕುಟುಂಬಕ್ಕೆ ಆಗಲಿ, ಸಹಪಾಠಿಗಳಿಗಾಗಿರ್ಬೋದು, ಸ್ನೇಹಿತರಿಗಾಗಿ ಆಗಿರ್ಬೋದು, ಅದರಿಂದ ನಮಗೆ ಆರೋಗ್ಯ ಕೆಡುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ನಾವು ದೌರ್ಬಲ್ಯತೆಯನ್ನು ಹೊಂದುತ್ತೇವೆ. ಮುಂದಿನ ಕೆಲಸ ಕಾರ್ಯಗಳಲ್ಲಿ ನಾವು ಮಾಡೋದಕ್ಕೂ ಕೂಡ ಅಶಕ್ತರಾಗ್ತೇವೆ. ಸಮಾಜದಲ್ಲಿ ಮಕ್ಕಳ ಬದುಕೋದಿಕ್ಕೆ ವಿದ್ಯೆ ಅವಶ್ಯಕತೆ ಇರೋದಿಲ್ಲ. ಪ- ಪ- ವಿದ್ಯೆನೇ ಮುಖ್ಯ ಅಲ್ಲ. ವಿದ್ಯೆ ತಿಳುವಳಿಕೆಗೆ, ಅಕ್ಷರಕ್ಕಿರ್ಬೋದು, ಹಣ ಸಂಪಾದನೆಗಾಗಿರ್ಬೋದು. ನನ್ನ ಪ್ರಕಾರ ಮನುಷ್ಯ ಜೀವನದಲ್ಲಿ ನಾಲ್ಕಾರು ಜನದ ಮುಂದೆ ನಿಂತು ನಾನು ಮಾತಾಡ್ತೇನೆ ಅಂತಂದ್ರೆ ನಮಗೆ ಬೇಕಾಗಿರುವಂತಹದ್ದು ಸಂಸ್ಕಾರಯುತವಾದಂತಹ ಜೀವನ, ಸಂಸ್ಕಾರ, ಸಂಸ್ಕೃತಿ. ಇವತ್ತು ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರೇಯರಲ್ಲಿ ಒಂದು ಊರೊಳಗೆ ಮಕ್ಕಳ ಒಬ್ಬ I A S officer ಅವನು.